ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ. ನಿನ್ನೆ ಸಿನಿಮಾ ಲವರ್ಸ್ ಡೇ, ಅದಕ್ಕೆ ಎಲ್ಲ ಮಾಲಲ್ಲೂ ನೈಂಟಿ ನೈನ್ ರುಪೀಸ್ ಟಿಕೆಟ್ ಸಿಕ್ಕಿದ್ದೆ ಚಾನ್ಸು ಅಂತ ಬುಕ್ ಮಾಡ್ಕೊಂಡು ಹೋದೆ. ನಾನು ಹೋಗಿದ್ದು for registration. Firstly movie genre ಒಂಥರ ಕಂಫರ್ಟಬಲ್ ಜಾನರ್ ಇದು. ಬಟ್ ಆ ಕಥೆನ ಹೇಗೆ ಹೇಳ್ತಾರೆ ಅನ್ನೋದೇ ಮುಖ್ಯ. ಓಪನಿಂಗ್ ಅಲ್ಲಿ ಹೀರೋ ಮತ್ತೆ ಹೀರೋಯಿನ್ ಡೈವರ್ಸ್ಗೆ ಅಂತ ರವಿಶಂಕರ್ ಅವ್ರ ಹತ್ರ ಹೋಗಿರ್ತಾರೆ. ಏನಕ್ಕೆ ಡೈವರ್ಸ್ ತಗೋತಿದ್ದಾರೆ, ಅವ್ರ ಲವ್ ಹೇಗಾಯ್ತು, ಪರಿಚಯ ಹೇಗಾಯ್ತು, ಏನ್ ಜಗಳ ಆಯ್ತು, ಇವೆಲ್ಲ ನೀವು ಸಿನಿಮಾದಲ್ಲೇ ನೋಡ್ಬೇಕು. ಸಾಂಗ್ಸ್ ಎಲ್ಲ ಚೆನ್ನಾಗಿದೆ ಅಂತ ಇಟ್ಕೊಳ್ಳೋಣ. ಎಂಟ್ರಿ ಸಾಂಗ್ ಮತ್ತೆ ಡುಯೆಟ್ ಸಾಂಗ್ ಎಲ್ಲ ತುಂಬಾ ರಿಚ್ ಆಗಿ ತೆಗ್ದಿದ್ದಾರೆ. ಸಾಂಗ್ಸು ಯಾವ್ದು ನೆನಪಲ್ಲಿ ಇಟ್ಕೊಳ್ಳೋ ಥರ ಇಲ್ಲ, ಸಿಚುಯೇಷನ್ ತಕ್ಕಂತೆ ಸಾಂಗ್ ಬರೋದ್ರಿಂದ ನೋಡ್ಸ್ಕೊಂಡು ಹೋಗುತ್ತೆ. ಬೇಸಿಕಲಿ ಇದೊಂದು ರಾಮ್ ಕಾಮ್ ಮೂವಿ. ಕಾಮಿಡಿ ಅಂತೂ ಅಲ್ಟಿಮೇಟ್ ಆಗಿತ್ತು. ನಾನಂತೂ ಎಂಜಾಯ್ ಮಾಡಿದೆ ಗುರು. ಡಬಲ್ ಮೀನಿಂಗ್ ಜೋಕ್ ಎಲ್ಲ ಇಲ್ಲ. ಫ್ಯಾಮಿಲಿ ಜೊತೆ ಕೂತ್ಕೊಂಡು ಕಂಫರ್ಟಬಲ್ ಆಗಿ ನೋಡ್ಬೋದು. ತಬಲಾ ನಾಣಿ, ಬಾಬು ಹಿರಣ್ಣಯ್ಯ ಅವರು, ಸುಧಾ ಬೆಳವಾಡಿ ಅವರು ಇಷ್ಟು ಜನ ತುಂಬ ಇಷ್ಟ ಆಗ್ತಾರೆ. ಬಾಬು ಹಿರಣ್ಣಯ್ಯ ಅವ್ರ ಕಾಮಿಡಿ ಟೈಮಿಂಗ್ ಮಾತ್ರ ಮಸ್ತಾಗಿತ್ತು. ಅವ್ರನ್ನ ಬೇರೆ ಡೈರೆಕ್ಟರ್ಗಳು ಕೂಡ ಚೆನ್ನಾಗಿ ಯೂಸ್ ಮಾಡ್ಕೋಬೋದು. ತಬಲಾ ನಾಣಿ ಅವ್ರ ಕಾಮಿಡಿ ಕೂಡ ಹೆವಿ ವರ್ಕೌಟ್ ಆಗಿದೆ ಅಂತ ಹೇಳ್ತೀನಿ. ಮದುವೆ ಸೀಕ್ವೆನ್ಸಲ್ಲಿ ಬರೋ ಸೀನ್ಗಳು ತುಂಬ ರಿಚ್ ಆಗಿ ಕಾಣಿಸ್ತಾ ಇತ್ತು. ಯಾವುದ್ರಲ್ಲೂ ಕಾಂಪ್ರಮೈಸ್ ಆಗದೆ ತುಂಬ ಧಾರಾಳವಾಗಿ ತೆಗೆದಿದ್ದಾರೆ ಅಂತ ಅನಿಸ್ತು. ನೋಡೋಕೆ ತುಂಬ ಚೆನ್ನಾಗಿತ್ತು. First half was very gripping. Direction ತುಂಬ ಚೆನ್ನಾಗಿತ್ತು ಫಸ್ಟ್ ಹಾಫಲ್ಲಿ. ಸೆಕೆಂಡ್ ಹಾಫಲ್ಲಿ ಒಂಚೂರು ಸಾಂಗ್ಸ್ ಕಡಿಮೆ ಮಾಡಿದರೆ ಸ್ಪೀಡ್ ಜಾಸ್ತಿ ಆಗ್ತಿತ್ತು ಅನಿಸುತ್ತೆ. ಓಕೆ, ನೋಡ್ಬೋದು, ಏನು ತೊಂದರೆ ಇಲ್ಲ. ಫಸ್ಟ್ ಹಾಫಲ್ಲಿ ಎಲ್ಲರೂ ಖುಷಿಯಾಗಿದ್ದಾರೆ ಅಂತ ನಾವು ಈಸಿಯಾಗಿ ಕನ್ವಿನ್ಸ್ ಆಗ್ಬಿಡ್ತೀವಿ, ಆ ಥರ ತೋರಿಸಿದ್ದಾರೆ. ಬಟ್ ಸೆಕೆಂಡ್ ಹಾಫಲ್ಲಿ ಅವ್ರು ದುಃಖದಲ್ಲಿದ್ದಾರೆ, ಫೀಲಿಂಗಲ್ಲಿದ್ದಾರೆ ಅಂತ ಕನ್ವಿನ್ಸ್ ಮಾಡೋಕ್ಕೆ ತುಂಬ ಟ್ರೈ ಮಾಡಿದ್ದಾರೆ. ಬಟ್ ಅದು ಸಾಂಗ್ಸ್ ಮುಖಾಂತರ, ಬಟ್ ಅದು ವರ್ಕೌಟ್ ಆಗಲಿಲ್ಲ ಅಂತ ಹೇಳ್ತೀನಿ. ಸೊ ಪೃಥ್ವಿ ಆ್ಯಂಡ್ ಮಿಲನ ಅವ್ರ ಕೆಮಿಸ್ಟ್ರಿ ತುಂಬ ಚೆನ್ನಾಗಿ ವರ್ಕೌಟ್ ಆಗಿದೆ. ಆನ್ ಸ್ಕ್ರೀನ್ ಇಬ್ಬರೂ ನೋಡ್ತಾ ತುಂಬ ಎಂಜಾಯ್ ಮಾಡ್ತೀರಾ. ಆನ್ ಸ್ಕ್ರೀನ್ ಒಳ್ಳೆ ಪೇರ್ ಅಂತ ಅನ್ನಿಸ್ತು. ಹಳೆ ಆ್ಯಕ್ಟರ್ಗಳಿಗೆಲ್ಲ ಅವಕಾಶ ಕೊಟ್ಟಿದ್ದು ನಂಗಂತೂ ತುಂಬ ಖುಷಿ ಆಯಿತು. ಉಮೇಶ್ ಅವರು, ಬ್ಯಾಂಕ್ ಜನಾರ್ದನ್ ಅವರು, ಡಿಂಗ್ರಿ ನಾಗರಾಜ್ ಅವರು, ಸಿಹಿಕಹಿ ಚಂದ್ರು ಅವರು, ಇವರೆಲ್ಲ ಇದ್ದಾರೆ ಮೂವಿಲಿ. ಇವ್ರನ್ನೆಲ್ಲ ನೋಡೋಕೆ ಒಂದು ಖುಷಿ ಆಗುತ್ತೆ. ಆಮೇಲೆ ಲಾಯರ್ ಪಾತ್ರದಲ್ಲಿ ಕಾಣಿಸ್ಕೊಂಡಿರೋದು ನಮ್ಮ ರವಿಶಂಕರ್ ಅವರು. ರವಿಶಂಕರ್ ಅವರು ಈ ಸಿನಿಮಾದಲ್ಲಿ ಸ್ವಲ್ಪ ಓವರ್ ಆ್ಯಕ್ಟಿಂಗ್ ಅಂತ ಅನ್ನಿಸ್ತು. ಅಷ್ಟೊಂದು ನ್ಯಾಚುರಲ್ ಆಗಿರಲಿಲ್ಲ, ತುಂಬ ತುರುಕ್ತಂಗೆ ಅನಿಸ್ತಾ ಇತ್ತು ಅವ್ರ ಆ್ಯಕ್ಟಿಂಗು. ಇನ್ನೂ ಚೆನ್ನಾಗಿ ನಿಭಾಯಿಸ್ಬೋದಾಗಿತ್ತು ಅವ್ರ ಈ ಪಾತ್ರನ. ಮನೇಲಿ ನಡೆಯೋ ಚಿಕ್ಕ ಚಿಕ್ಕ ಮಾತುಕತೆ, ತರಲೆಗಳು, ಗಣೇಶ ಸೊಂಡ್ಲು ರೈಟ್ಗಿರ್ಲಿ ಅನ್ನೋದು, ಚಪ್ಪಲಿ ಜೊತೆಲಿ ಬಿಡಬಾರ್ದು ಅನ್ನೋದು, ಇದೆಲ್ಲ ಮುಖದಲ್ಲಿ ನಗು ಬರ್ಸುತ್ತೆ. ಅಮ್ಮ ಮಗಳ ಸೆಂಟಿಮೆಂಟ್ ನಂಗಂತೂ ತುಂಬ ಇಷ್ಟ ಆಯಿತು. ಹೀರೋ ಹೀರೋಯಿನ್ ಇಬ್ಬರು ಕ್ಯಾರೆಕ್ಟರೈಸೇಷನ್ ಮಾತ್ರ ತುಂಬ ಚೆನ್ನಾಗಿದೆ. ಥ್ರೂ ಔಟ್ the movie ಅದನ್ನೇ ಮೇಂಟೈನ್ ಮಾಡಿದ್ದಾರೆ ಕನ್ಸಿಸ್ಟೆಂಟ್ ಆಗಿ. ಬಿ ಜಿ ಎಂ ಚೆನ್ನಾಗಿ ವರ್ಕ್ ಆಗಿದೆ. ಮಾಸ್ ಮಸಾಲ ಮೂವಿ ನೋಡಿ ನೋಡಿ ಬೋರ್ ಆಗಿದ್ರೆ, ದೊಡ್ಡ ದೊಡ್ಡ ಫೈಟು, ಹೀರೋಯಿಸಮ್ ಡೈಲಾಗ್ಸ್ ಎಲ್ಲ ನೋಡಿ ಬೋರ್ ಆಗಿದ್ರೆ ಖಂಡಿತ ಈ ಮೂವಿನ ಮಿಸ್ ಮಾಡಬೇಡಿ. ಒಳ್ಳೆ ಕಾಮಿಡಿ ಇದೆ, ಫ್ಯಾಮಿಲಿ ಜೊತೆ ಕೂತು ಎಂಜಾಯ್ ಮಾಡ್ಬೋದು. ಆಮೇಲೆ ಮೂವಿಲಿ ಅವರು ಎರಡೆರಡು ಸಲ ಮದುವೆ ಆಗ್ತಾರೆ. ಎರಡೆರಡು ಸಲ ಏನಕ್ಕೆ ಮದುವೆ ಆಗ್ತಾರೆ, ಮೊದಲನೇ ಸಲ ಹೇಗಾಗಿದ್ರು, ಎರಡನೇ ಸಲ ಹೇಗಾಗ್ತಾರೆ, ಇವೆಲ್ಲ ನೀವು ಮೂವಿಲೇ ನೋಡಬೇಕು. Overall it's a good watch, decent watch ಅಂತ ಹೇಳ್ತೀನಿ. ಸೊ ಕೊಟ್ಟಿದ್ದ ದುಡ್ಡಿಗೆ ಮೋಸ ಅಂತ ಏನು ಅನ್ಸಲ್ಲ, ಕೂತು ಟೈಮ್ ಪಾಸ್ ಮಾಡ್ಕೊಂಡು ಬರ್ಬೋದು. ಧಾರಾಳವಾಗಿ ಎಲ್ಲರೂ ಈ ಮೂವಿನ ನೋಡಿ ಎಂಜಾಯ್ ಮಾಡ್ಬೋದು ಅಂತ ಹೇಳ್ತೀನಿ. ಈ ಮೂವಿಗೆ ನನ್ನ rating seven point five out of ten. Okay, ಸಿಗೋಣ ನೆಕ್ಸ್ಟ್ ಮೂವಿ ರಿವ್ಯೂಲಿ. ಬಾಯ್ ಬಾಯ್. ಆಮೇಲೆ ಇನ್ನೊಂದು ವಿಷಯ, ಮೂವಿ ಮುಗೀತಿದ್ದಂಗೆ ನಮಗೆ ಕಾಣಿಸಿದ್ದು ಮೂವಿ ಟೀಮ್. ಪೃಥ್ವಿ ಅಂಬಾರು, ಡೈರೆಕ್ಟರು, ಪ್ರೊಡ್ಯೂಸರು ಎಲ್ಲರೂ ಬಂದಿದ್ರು.
ಮೊದಲನೇ ಹೌದು, ಮೊದಲನೇದಾಗಿ ನೀವು ಬಂದಿರೋದಕ್ಕೆ ತುಂಬಾ ಅಂದ್ರೆ ತುಂಬಾ thank you. ನಾವು ಕಂಪ್ಲೀಟ್ ತಂಡ ಬಹಳ ಅಂದ್ರೆ ಬಹಳ ಆಭಾರಿ ಆಗಿದ್ದೀವಿ. ಆ, ಇನ್ನಷ್ಟು ವರ್ಡ್ ಆಫ್ ಮೌತ್ ಹರಡಬೇಕು ಹರಡಬೇಕು ಅಂತ ಹೇಳಿದ್ರೆ, ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ನಿಮ್ಮ ನಿಮ್ಮ ಸೋಷಿಯಲ್ ಮೀಡಿಯಾ ಪೇಜಸ್ ಅಲ್ಲಿ ಅಂಡ್ ನಿಮ್ಮ ಹತ್ರದವ್ರಿಗೆ, ನಿಮಗೆ ಪರಿಚಯದವ್ರಿಗೆ ದಯವಿಟ್ಟು ಸಿನಿಮಾ ಬಗ್ಗೆ ತಿಳಿಸಿ, ಇನ್ನಷ್ಟು ಜನರು ಥಿಯೇಟರ್ಗೆ ಬರೋ ತರ ಮಾಡಿ. Thank you. ಮೊದಲನೇದಾಗಿ ನೀವು ಬಂದಿರೋದಕ್ಕೆ ನಿಮ್ಮೆಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. Thank you, thank you.